ನಮಸ್ಕಾರ, ನಾನು ಎಂ ಆರ್ ಆನಂದ. ನಾನು ಬರೆದ ಕವಿತೆ ಕವಿಮನ. ಬಾಳು ಬೆಳಗುವುದು ನಿನ್ನಿಂದಲೇ ಎಂದು ಕಣ್ಮುಚ್ಚಿ ನಿನ್ನ ಧ್ಯಾನಿಸಿ ಕುಳಿತಾಗ ಕಣ್ಮುಂದೆ ಬಂದ ನಿನ್ನ ಮೂರ್ತಿ ಕ್ಷಣದಲ್ಲೇ ಕಾಣೆಯಾಗಿ, ಮತ್ತದೇ ಟಿವಿಯ ಕರೋನಾದ ದಾಳಿ, ಅಡುಗೆ ಮನೆಯ ಅವರೇಕಾಯಿ ಉಪ್ಪಿಟ್ಟಿನ ಘಮ, ಎದುರು ಮನೆ ಅಜ್ಜಿಯ ಬೈಗುಳಗಳ ಮಧ್ಯೆ ಧ್ಯಾನ ಅಧ್ವಾನವಾದಾಗ ಧ್ಯಾನ ಅಧ್ವಾನವಾದಾಗ ಮೂಗಿಗೆ ಮಲ್ಲಿಗೆಯ ಪರಿಮಳವ ತಂದು ಮುಗುಳು ನೆಗೆಯ ಬೀರಿದವಳು ನೀನಲ್ಲವೇ? ನೀ ಬಂದು ನಿಂತಾಗ ಈ ಧ್ಯಾನ ಈ ಸಮಾಧಿಯೆಲ್ಲ ಏಕೆ? ಮಲ್ಲಿಗೆ ಕವಿಯ ನಾಯಕಿಯೇ ನೀನಾಗಿ ನಿನ್ನ ನೀಳ ಕೇಶವ ಬೆನ್ನ ಮೇಲೆಲ್ಲ ಹರಡಿ ನಿಂತಾಗ ನಾನೂ ಕವಿಯಾಗುವೆ. ಈ ಜಗದ ಸೊಬಗನ್ನೆಲ್ಲ ಬೊಗಸೆಯಲ್ಲಿ ಹಿಡಿದು ಕಷ್ಟ ಕೋಟಲೆಗಳನ್ನೆಲ್ಲ ಬೆರಳ ಸಂದಿಯಲ್ಲಿ ಬಿಟ್ಟು ಶಾಶ್ವತ ಸುಖವನ ಅರಸುವ ಕವಿಯಾಗುವೆ. ಕವಿಮನಕ್ಕೆ ಈ ಜಗದ ನಿಜದ ಬಂಧವೇಕೆ, ಧ್ಯಾನವೇಕೆ? ಪ್ರೇಮ ಕವಿಯ ಮಲ್ಲಿಗೆಯ ಮಾಲೆಯೊಂದೇ ಸಾಕು ಜಗದೆಲ್ಲ ಜಗದೆಲ್ಲ ಅಂಕುಡೊಂಕಿಗೆ. ಪ್ರೇಮ ಕವಿಯ ಮಲ್ಲಿಗೆಯ ಮಾಲೆಯೊಂದೇ ಸಾಕು ಜಗದೆಲ್ಲ ಅಂಕುಡೊಂಕಿಗೆ. ನಮಸ್ಕಾರ.